ರಾಜ್ಯ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಮಂಜುನಾಥ್ ಗೌಡ ಅಣ್ಣನವರ ಆದೇಶದ ಮೇರೆಗೆ ನಮ್ಮ ಭಾಗ್ಯನಗರ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಸ್ ಎನ್ ಸುಬ್ಬಾರೆಡ್ಡಿ ಅಣ್ಣನವರ ಮಾರ್ಗದರ್ಶನದಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಗಳಾದ ಬಾಲೇನಹಳ್ಳಿ ರಮೇಶ್ ಅಣ್ಣನವರ ನೇತೃತ್ವದಲ್ಲಿ ಇಂದು ನಮ್ಮ ಭಾಗ್ಯನಗರ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ವತಿಯಿಂದ ಚೇಳೂರು ಪಟ್ಟಣದ ಖಾಸಗಿ ಬಸ್ ನಿಲ್ದಾಣ ಮುಂಭಾಗ ಕೇಂದ್ರ ಬಿಜೆಪಿ ಸರ್ಕಾರದ ಮತಕಳ್ಳತನ ವಿರುದ್ಧ ಸಹಿ ಸಂಗ್ರಹ ಮತ್ತು ಜನಜಾಗೃತಿ ಅಭಿಯಾನವನ್ನು ಆಯೋಜಿಸಲಾಯಿತು. ಚುನಾವಣೆಯಲ್ಲಿ ಮತಗಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿರುವ ಬಿಜೆಪಿ ಕೇಂದ್ರ ಸರ್ಕಾರದ ವಿರುದ್ಧ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಅಭಿಯಾನ ಕೈಗೊಳ್ಳಲಾಗಿದೆ. ಈ ವೇಳೆ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಚಾಕುವೇಲು ಸುಧಾಕರ್ ರೆಡ್ಡಿ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಸುರೇಂದ್ರ ಅಣ್ಣನವರು, ನಾರಾಯಣಸ್ವಾಮಿ, ಕಡ್ಡೀಲು ವೆಂಕಟರಮಣಪ್ಪ, ಜೆ ಎನ್ ಜಾಲಾರಿ, ಶಂಕರ್ ರೆಡ್ಡಿ, ಶೇಖರ್ ರೆಡ್ಡಿ, ನಯಾಜ್ ಬೈರೆಡ್ಡಿ, ರಾಮಚಂದ್ರ ರೆಡ್ಡಿ, ಮಂಜುನಾಥ್, ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರಶೇಖರ, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿ ಭಾಗ್ಯನಗರ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ನವೀನ್ ರಾಜ್ ಕನ್ನಡಿಗ, ಬಾಗೇಪಲ್ಲಿ ಬ್ಲಾಕ್ ಅಧ್ಯಕ್ಷರಾದ ನರೇಂದ್ರ, ಉಪಾಧ್ಯಕ್ಷರಾದ ಪ್ರೇಮ್ ಕುಮಾರ್, ಗುಡಿಬಂಡೆ ತಾಲೂಕು ಯುವ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾದ ಭಾಸ್ಕರ್, ಕಾಂಗ್ರೆಸ್ ಹಿರಿಯ ಮುಖಂಡರು, ಯುವ ಕಾಂಗ್ರೆಸ್ ಮುಖಂಡರು, ಸುಬ್ಬಾರೆಡ್ಡಿ ಅಣ್ಣನವರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಈ ದಿನ ಚೇಳೂರು ತಾಲೂಕಲ್ಲಿ ಓಟ್ ಚೋರಿ, ಗದ್ದಿ ಚೋಡು, ಮತಗಳ್ಳತನ ಮಾಡಿ ಅಧಿಕಾರ ಹಿಡಿಬೇಕು ಅಂತ ರಾಹುಲ್ ಗಾಂಧಿಯವರ ಒಂದು ನಿಜ ನಿಜ ನಿನಾದದಲ್ಲಿ ನಮ್ಮ ಶಾಸಕ ಅಂತ ಎಸ್ ಎನ್ ಸುಬ್ಬಾರೆಡ್ಡಿ ಅವರ ಇದು ಇದರಲ್ಲಿ ಅಧ್ಯಕ್ಷತೆಯಲ್ಲಿ ಏನು ಓಟ್ ಚೋರಿ ಮತಗಳ್ಳತನ. ಇದಕ್ಕೆ ಮುಂಚೆ ಹತ್ತ ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಎಷ್ಟು ಓಟ್ ಇತ್ತು ಬಿ ಜೆ ಪಿಗೆ, ಎಷ್ಟು ಪರ್ಸೆಂಟೇಜ್ ಇತ್ತು, ಇವಾಗ ಎಷ್ಟು ಪರ್ಸೆಂಟೇಜ್ ಬರ್ತಾ ಇದೆ, ಇದೇನು ಜನ ಹಾಕಿ ಬರ್ತಾ ಇದೆಯಾ ಇಲ್ಲ ಮತಗಳ್ಳತನದಿಂದ ಬರ್ತಾ ಇದೆಯಾ? ಇದು ಒಂದು ಸಮಸ್ಯೆ ಆಗಿ ಇದೆಲ್ಲ ಇಂಡಿಯಾ ಲೆವೆಲಲ್ಲೇ ಒಂದು ರಾಹುಲ್ ಗಾಂಧಿಯವರು ಚೆನ್ನಾಗಿ ಕಟ್ಟುನಿಟ್ಟಾಗಿ ವ್ಯವಸ್ಥೆ ನೋಡ್ತಾ ಇದ್ದಾರೆ. ಅವರು ಅಲ್ಲಿ ಇಲ್ಲಿ ಪ್ರೋಗ್ರಾಮ್ ಮಾಡಿದ್ದಾರೆ. ಇದೊಂದು ಸರ್ತಿ ಚುನಾವಣಾ ಕಮಿಷನರ್ ಅವರು ಒಂದು ಸರ್ತಿ ಮ ಮತ್ತೆ ಬ್ಯಾಲೆಟ್ ಪೇಪರ್ ತಂದರೆ ಇದು ಕಳ್ಳತನ ಆಗ್ತಾ ಇದೆ ಇಲ್ವ ಅಂತ ಒಂದು ಸರ್ತಿ ಗೊತ್ತಾಗುತ್ತೆ. ಇದ್ರ ವಿಚಾರದಲ್ಲಿ ರಾಹುಲ್ ಗಾಂಧಿಯವರಿಗೆ ಎಲ್ಲರೂ ನಾವು ಕೈ ಜೋಡಿಸಿ, ನಮ್ಮ ಮತ್ತೆ ಕೈ ಜೋಡಿಸಿ ಅವ್ರ ಕೈ ಜೋಡಿಸಿ ನಮ್ಮ ಸಹಿ ಸಂಗ್ರಹಣೆ ಮಾಡಿ ಅವ್ರಿಗೊಂದು ಪ್ರೋತ್ಸಾಹ ನೀಡಬೇಕು. ಈ ಮತಗಳ್ಳತನವನ್ನು ನಿಲ್ಲಿಸೋ ತನಕ ನಮ್ಮ ಹೋರಾಟಗಳಿರಬೇಕು. ಹಾಗೆ ಶಾಸಕರು ಎಲ್ಲರೂ ಇಲ್ಲಿ ಬ ಮಾಡ್ತಾ ಇರೋ ಕೆಲಸಗಳೇನು, ಅವ್ರು ಮಾಡ್ತಾ ಇರೋ ಕೆಲಸಗಳು, ಸೆಂಟ್ರಲ್ ಈಗ ಬಿ ಜೆ ಪಿ ಗೌರ್ಮೆಂಟಲ್ಲಿ ಏನು ಕೆಲಸಗಳು ನಡೀತಾ ಇದೆ, ಮಾತು ಮತಗಳ್ತನ ಬಿಟ್ಟರೆ ಏನು ಕೆಲಸ ನಡೀತಾ ಇದೆ. ಅದೇ ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲಿದೆಯೋ ಅದು ಜನ ಜನರ ಪರ ಇದೆ, ಜನರ ಸೇವೆಯಲ್ಲಿದೆ. ಇವಾಗ ಕೊಡ್ತಾ ಇರೋ ಯಾವುದೇ ಇದು ಇರ್ಬೋದು, ಎಲ್ಲ ಅನ ಜನರಿಗೆ ಏನೇನು ಕೊಡ್ತಾ ಇದೆ, ಏನು ಗ್ಯಾರಂಟಿಗಳಿದೆ, ಇದೆಲ್ಲ ಇಷ್ಟೊಂದು ಅನುಕೂಲ ಇದ್ರೂ ಒಂದು ಮತಗಳ್ಳತನ ಒಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ಅವ್ರು ಗೆದ್ದು ಬಿಡ್ತಾರಂದರೆ ಇದಕ್ಕೆ ನಾವು ಜನ ಎಲ್ಲ ಎಚ್ಚೆ ಎಚ್ಚೆತ್ಕೊಳ್ಳ ಎಚ್ಚೆತ್ಕೊಳ್ಬೇಕು. ಹದಿನಾಲ್ಕರಿಂದ ಈಚೆಗೆ ಎಷ್ಟು ಪರ್ಸೆಂಟೇಜ್ ಇದೆ, ಅದಕ್ಕೆ ಮುಂಚೆ ಎಷ್ಟಿತ್ತು, ಇದೆಲ್ಲ ಸಂಕ್ಷಿಪ್ತವಾಗಿ ನಾವೆಲ್ಲ ತಿಳ್ಕೋಬೇಕು. ಮುಂದೆ ಈ ಥರ ಆಗಬಾರ್ದು ಅಂತ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಪ್ರತಿಯೊಂದು ತಾಲೂಕಲ್ಲಿ ನಡೀತಾ ಇದೆ. ಇದು ಇನ್ನೂ ಅಚ್ಚುಕಟ್ಟಾಗಿ ನಡೀಬೇಕು. ಮುಂದೆ ಇದೊಂದು ಶಕ್ತಿಯುತವಾಗಿ ಎಲ್ಲರೂ ಯೂತ್ ಕಾಂಗ್ರೆಸ್ ಆಗ್ಬೋದು, ಕಾಂಗ್ರೆಸ್ಸು ಅಲ್ಲ ವಯಸ್ಸಾದ ಎಲ್ಲರ ಎಲ್ಲರೂ ಸೇರಿ ಒಟ್ಟಿಗೆ ಇದೊಂದು ಪ್ರಬಲವಾಗಿ ನಾವೊಂದು ಮಾಡಬೇಕು ಅಂತ ತಮ್ಮಲ್ಲಿ ಎಲ್ಲರನ್ನೂ ಮಾ ಎಲ್ರಿಗೂ ಹೇಳುತ್ತಾ, ಇಲ್ಲಿ ಸೆ ನೆರೆದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ನಮಗೂ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಒಂದು ನಮಸ್ಕರಿಸಿ ನಾನು ನಾಲ್ಕು ಮಾತು.
ಏನು ಓಟ್ ಚೋರು ಅಂದರೆ, ಇವತ್ತು ಈ ಕ್ಷೇತ್ರದ ಎಸ್ ಎನ್ ಸುಬ್ಬಾರೆಡ್ಡಿ ಅಭಿಮಾನಿಗಳ ಬಳಗ, ಆದರೂ ಚಲಮಣ್ಣವರ ಬಳಗ, ಚೇಳೂರು ತಾಲೂಕಿನ ಚಲಮಣ್ಣವರ ಬಳಗ, ನಾವು ಜನ ಯಾವ ಕಾರ್ಯಕ್ರಮ ಮಾಡಿದ್ರು ಕೂಡ.